ನೆಕ್ ಏನು ಕಟ್ ಮಾಡಲ್ಲ.
ಇದು ವರ್ಕ್ ಬ್ಲೌಸ್ ಕಟ್ ಮಾಡ್ತಿರೋದ್ರಿಂದ ನಾನು ಬ್ಯಾಕ್ ನೆಕ್ ಏನು ಕಟ್ ಮಾಡಲ್ಲ, ಫ್ರಂಟ್ ಬ್ಯಾಕ್ ಏನು ಕಟ್ ಮಾಡಲ್ಲ. ಸೊ ಹಂಗೇನೆ ಕಟ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಇದು hand work blouse, hand work ಆಗಿರ್ಲಿ ಮಿಷಿನ್ ವರ್ಕ್ ಆಗಿರ್ಲಿ, ನೀವು ಈ ತರ ಕರೆಕ್ಟ್ ಮೆಜರ್ಮೆಂಟ್ ಗೆ ಒಂದು ಲೈನಿಂಗ್ ನ ಕಟ್ ಮಾಡ್ಕೊಂಡ್ರೆ ನೀವು ನೆಕ್ ಎಲ್ಲ ಕರೆಕ್ಟ್ ಆಗಿ ಅಡ್ಜಸ್ಟ್ ಮಾಡ್ಕೊಂಡು ಕಟ್ ಮಾಡ್ಬೋದು.
ನೈಟು ಕಟಿಂಗ್ ಮಾಡ್ಕೊಟ್ಟಿದ್ದ ಬ್ಲೌಸು ರೆಡಿ ಆಯಿತು, ಅವರು ರೆಡಿ ಮಾಡಿಕೊಟ್ರು. ಆ್ಯಕ್ಚುಲಿ ಇನ್ನೊಂದು ಬ್ಲೌಸ್ ಕೊಡಬೇಕಿತ್ತು ನೋಡಿ ನೈಟಲ್ಲಿ, ಮತ್ತೆ ಇನ್ನೊಂದು ಬ್ಲೌಸು ಕಟ್ ಮಾಡಬೇಕಿತ್ತು, ಕಟ್ ಮಾಡ್ಕೊಡ್ಬೇಕು ಅಂತ ಹೇಳಿದ್ನಲ್ವಾ. ಸೊ ಹಾಗಾಗಿ ಅದನ್ನು ಕೂಡ ಒಂದು ಬೆಳಗ್ಗೆ ಏಳುವರೆ ಅಷ್ಟರಲ್ಲಿ ಅವರು ಸ್ಟಿಚ್ ಮಾಡಿದ್ರು, ಏಳು ಗಂಟೆ ಅಷ್ಟರಲ್ಲಿ ಸ್ಟಿಚ್ ಮಾಡಿದ್ರು. ಸ್ಟಿಚ್ ಮಾಡಿ ಅವರೇ ಹುಕ್ಕು ಎಲ್ಲ ಹಾಕಿ ರೆಡಿ ಮಾಡಿಕೊಟ್ರು. ಆಮೇಲೆ ಬಂದು ಮತ್ತೆ ಕಸ್ಟಮರಿಗೆ ಆ ಬ್ಲೌಸ್ನ ಕೊಟ್ಬಿಟ್ಟು ನೆಕ್ಸ್ಟು ಇದೊಂದು ಬ್ಲೌಸು ನೋಡಿ, ಇದನ್ನ ಇವಾಗ ನಾನು ಕೊಟ್ಟು ಕಳಿಸ್ಬೇಕು ಊರಿಗೆ. ಇವಾಗ ಬಂದೆ ಆ್ಯಕ್ಚುಲಿ ಸಂಡೇ ಇವತ್ತು ಯಾರು ಬರಲ್ಲ, ನಾನೊಬ್ಳೇ ಬಂದಿದ್ದೀನಿ. ಯಾಕಂದರೆ ಸ್ವಲ್ಪ ಕಟಿಂಗ್ ಮಾಡೋದಿದೆ ಇವತ್ತು, ಸಂಜೆ ಕೊಡೋದು ಒಂದೆರಡು ಬ್ಲೌಸ್ ಇದೆ, ಅದನ್ನ ಕಟಿಂಗ್ ಮಾಡಿ ಮತ್ತೆ ಈಗ ಅವ್ರ ಮನೆಗೇನೆ ಕೊಟ್ಟು ಕಳಿಸ್ಬೇಕು. ಯಾಕಂದ್ರೆ ಅವರು ಮಕ್ಕಳೆಲ್ಲ ಇರ್ತಾರಲ್ವ, ಸೊ ಬರಲ್ಲ ಇವತ್ತು ಅಂದಿದ್ರು. ಹಂಗಾಗಿ ಅಲ್ಲಿಗೆ ಮನೆಗೆ ಕೊಟ್ಟು ಕಳಿಸ್ತೀನಿ, ಅವ್ರು ಸ್ಟಿಚ್ ಮಾಡಿ ಕೊಡ್ತಾರೆ. ನಾನು ಸ್ವಲ್ಪ ಕೆಲಸ ಏನಂದರೆ ವರ್ಕ್ ಮಾಡೋದಿದೆ, ಟೈಲರ್ದು ಒಂದೆರಡು ಬ್ಲೌಸ್ ತುಂಬ ದಿನ ಆಯಿತು, ಅವ್ರು ಬರ್ತಾರೆ ವರ್ಕ್ ಮಾಡೋರು ಅಂತ ಅಂದ್ಕೊಂಡು ವೆಯ್ಟ್ ಮಾಡಿದೆ. ಅವ್ರು ಬರೋದು ಮತ್ತೆ ಅವ್ನು ಫಿಫ್ಟೀನ್ತಿಗೆ ಟ್ರೈನ್ ಹತ್ತದಂತೆ, ಮತ್ತೆ ಇಲ್ಲಿಗೆ ಬರೋದು ಏಯ್ಟೀನ್ತ್ ಆಗುತ್ತಂತೆ. ಸೊ ಅಲ್ಲಿವರೆಗೆ ವೆಯ್ಟ್ ಮಾಡೋಕ್ಕಾಗಲ್ಲ, ಕಸ್ಟಮರ್ ಕೂಡ ಮೊನ್ನೆ ಬಂದು ಹೋದ್ರು ಕೇಳ್ಕೊಂಡು. ಹಾಗಾಗಿ ಅದನ್ನ ಈಗ ರಾಲ್ಸನ್ ಮಿಷಿನಲ್ಲಿ ಮಾಡುವಂಥ ವರ್ಕು ಇವಾಗ ಮಾಡಬೇಕು ನಾನೇನೆ, ಅದಕ್ಕೋಸ್ಕರ ಬಂದಿದ್ದೀನಿ. ಮತ್ತೆ ಆನ್ಲೈನ್ ಕ್ಲಾಸಸ್ಸು ಮಾಡ್ಕೋಬೇಕಿತ್ತು ವೀಡಿಯೋಸು, ಸೊ ಹಾಗಾಗಿ ಇವತ್ತು ನಾನು ಕೂಡ ಬಂದಿದ್ದೀನಿ. ನಾನು ಒಬ್ಬಳೇ ಇರೋದು ಇವತ್ತು, ಇಬ್ಬರು ಇಲ್ಲ ಅವರು. ಈ ಬ್ಲೌಸ್ ನೋಡಿ ನೆನ್ನೆ ಕಟ್ ಮಾಡಿರೋದು ಆಗಲೇ ರೆಡಿ ಆಯಿತು, ಈ ಥರ ಬಂದಿದೆ ಬ್ಲೌಸು ನೋಡಿ. ಆ್ಯಕ್ಚುಲಿ ಈ ಸ್ಯಾರಿಗೆ ನಾನು ಆ ಬ್ಲೌಸ್ನ ಮ್ಯಾಚ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಸ್ಯಾರಿ ನೋಡಿ ಈ ಥರ ಇದೆ. ಇದು ಸ್ಯಾರಿದು ಬ್ಲೌ ಇದು ಬ್ಲೌಸ್ ಕೂಡ ಇದೇ ಥರ ಬಂದಿದ್ದು, ಮತ್ತೆ ಸೆರಗು ಕೂಡ ಇದೇ ಥರ ಇದೆ ಈ ಸ್ಯಾರಿದು. ಅದಕ್ಕೆ ನಾನು ಈ ಬ್ಲೌಸ್ನ ಮ್ಯಾಚ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಇದಕ್ಕೆ ಇದಕ್ಕೂ ಕರೆಕ್ಟಾಗಿ ಮ್ಯಾಚ್ ಆಗ್ತಾ ಇತ್ತು, ಸೊ ಹಂಗಾಗಿ ಮಾಡ್ತಾ ಇದ್ದೀನಿ. ಈಗ ಅರ್ಜೆಂಟಿಗೆ ವರ್ಕ್ ಮಾಡೋಕ್ಕಾಗಲಿಲ್ಲ ಮಿಷಿನ್ ವರ್ಕ್, ಸೊ ಹಂಗಾಗಿ ಹ್ಯಾಂಡ್ ವರ್ಕ್ದು ಸ್ವಲ್ಪ ಕಾಸ್ಟ್ಲಿ ಆದ್ರೂ ಇದನ್ನ ಇದನ್ನೇ ಸ್ಟಿಚ್ ಮಾಡಿದ್ದೀನಿ. ಇದೊಂದು ಫಾಲು ಜಿಗ್ಜಾಗ್ ಮಾಡಿ ಕೊಟ್ಟು ಕಳಿಸ್ಬೇಕು ಇವಾಗ.
Hi friends, welcome back to my channel. ತುಂಬಾ ದಿನ ಆಯ್ತು ವಿಡಿಯೋ ಅಪ್ಲೋಡ್ ಮಾಡ್ಲಿಲ್ಲ ಯಾವ್ದನ್ನು ಯೂಟ್ಯೂಬ್ ಅಲ್ಲಿ, ಸ್ವಲ್ಪ ಬ್ಯುಸಿ ಇದ್ದೆ. ಆ, ಸ್ವಲ್ಪ ಫ್ರೀ ಆಗಿ ಕೆಲಸ ಮಾಡ್ತಿದ್ವಿ. ಆ ಈಗ ಮತ್ತೆ ಕೆಲಸ ಸ್ಟಾರ್ಟ್ ಆಗಿದೆ. ಕೆಲಸ ಸ್ಟಾರ್ಟ್ ಆಗಿದೆ ತ್ರೀ ಡೇಸ್ ಇಂದ. ಸ್ವಲ್ಪ ಕೆಲಸ ಸ್ಟಾರ್ಟ್ ಆಗಿರೋದ್ರಿಂದ ಕೆಲ್ಸದ ಕಡೆಗೆ ಸ್ವಲ್ಪ ಗಮನ ಕೊಟ್ಟಿರೋದ್ರಿಂದ ಯಾವುದೇ ವಿಡಿಯೋಸ್ ಅಪ್ಲೋಡ್ ಮಾಡಕ್ ಆಗ್ಲಿಲ್ಲ ಯಾವ್ದನ್ನು. ಆ ಇವತ್ತು ಸಂಡೇ. ಆಕ್ಚುಲಿ ಇದು ವಿಡಿಯೋ ಬಂದ್ಬಿಟ್ಟು ನೆನೆ ಸ್ಯಾಟರ್ಡೇದು. ಅದಕ್ಕೂ ಬಿಫೋರ್ ಮಾಡಿರೋದು ಯಾವ್ದನ್ನು ನಾನು ಎಡಿಟ್ ಮಾಡಿ ವಿಡಿಯೋ ಹಾಕಕ್ಕಾಗಿಲ್ಲ. ಯಾಕಂದ್ರೆ ಆ, ತುಂಬಾ ಬ್ಲೌಸಸ್ ಕಟಿಂಗ್ ಮಾಡುವಂತ ವಿಡಿಯೋಸ್ಗಳನ್ನ ಮಾಡ್ಕೊಂಡಿದ್ದೆ. ಬಟ್ ತುಂಬಾ ಲೆಂತಿ ವಿಡಿಯೋಸ್ ಇರೋದ್ರಿಂದ ಅದನ್ನ ಎಡಿಟ್ ಮಾಡ್ಬೇಕು, ಅದಕ್ಕೇನೆ ಅದನ್ನ ಯಾವ್ದನ್ನು ಹಾಕಿರ್ಲಿಲ್ಲ.
ಆ ಇವತ್ತು ಸ್ವಲ್ಪ ವಿಡಿಯೋ ಹಾಕಿ ಆಮೇಲೆ ಕೆಲಸ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಆಕ್ಚುಲಿ ಇದು ಒಂದು ಟೈಲರ್ದು, ತುಂಬಾ ದಿನ ಆಗಿತ್ತು ಅವ್ರು ಕೊಟ್ಟು. ಅವ್ರ ಟೈಲರ್ ತಂದು ಕೊಟ್ರೆ ಕಸ್ಟಮರ್ ಬ್ಲೌಸ್ ಗಳನ್ನ ವರ್ಕ್ ಹಾಕೊಟ್ಟಿದ್ದೆ, ಬಟ್ ಅವ್ರದೇನೆ ಇದು ಟೈಲರ್ದು. ಇದು ಪರವಾಗಿಲ್ಲ, ಇದು ನಂದು ಲೇಟಾಗೆ ಕೊಡು ಅಂದಿದ್ರು, ತುಂಬಾ ಲೇಟ್ ಮಾಡಿದೆ. ಆ ಈಗ ಸೊ ಇನ್ನೊಂದೆರಡು ಇತ್ತು ಅವ್ರದ್ದು ಟೈಲರ್ದು, ಅದ್ರ ಜೊತೆಗೆ ಇದನ್ನು ಕೊಟ್ಬಿಡೋಣ ಅಂತ ಹೇಳಿ ಇದನ್ನು ವರ್ಕ್ ಹಾಕ್ತಾ ಇದ್ದೀನಿ. ಯಾವ್ದಾದ್ರು ಒಂದು ಓನ್ ಡಿಸೈನ್ ನ ಮಾಡ್ಕೊಡಿ ಅಂತ ಕೇಳಿದ್ರು. ಸೊ ಹಂಗಾಗಿ ನಾನೇ ಯಾವ್ದೋ ಒಂದು ಓನ್ ಡಿಸೈನ್ ನ ಆ ಹಾಕ್ತಾ ಇದ್ದೀನಿ ಅವರಿಗೆ. ಬಟ್ ಸ್ಯಾರಿ ಬಂದ್ಬಿಟ್ಟು ಇದು ಗ್ರೀನ್ ಕಲರ್ ಇತ್ತು. ಸೊ ಹಂಗಾಗಿ ಅದ್ರದ್ದು ಥ್ರೆಡ್ ಮ್ಯಾಚ್ ಮಾಡಿ ಹಾಕಿದ್ದೀನಿ.
ಆಕ್ಚುಲಿ ಕೆಲಸ ಸ್ಟಾರ್ಟ್ ಆಗಿದೆ ಇವಾಗ. ಇನ್ನ ಆಷಾಢ ಮುಗಿಯಕ್ ಬಂದಿಲ್ಲ, ಆದ್ರೂ ಕೂಡ ಕೆಲಸ ಸ್ಟಾರ್ಟ್ ಆಗ್ಬಿಟ್ಟಿದೆ. ಈಗ ಟೂ ತ್ರೀ ಡೇಸ್ ಇಂದ ಫುಲ್ ಬ್ಯುಸಿ ಇದ್ದೀನಿ. ಯಾವುದು ವಿಡಿಯೋ ಹಾಕಿ ನಾನು ತುಂಬಾ ದಿನ ಆಯ್ತು, ಬಟ್ ಯೂಟ್ಯೂಬಲ್ಲಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಸ್ವಲ್ಪ ಈ ಕಡೆ ಆನ್ಲೈನ್ ಕ್ಲಾಸು ಎಲ್ಲ ಸ್ವಲ್ಪ ಬ್ಯುಸಿ ಇದ್ದೆ. ಆಮೇಲೆ ಈ ಕೆಲಸ ಸ್ಟಾರ್ಟ್ ಆಗಿದೆ ಇವಾಗ. ಈ ಕಡೆ ನಾನು ಇದು ಸ್ವಲ್ಪ ಫ್ರೀ ಇರ್ತೀನಿ ಆಷಾಢದಲ್ಲಿ ಅಂತ ಅಂತ ಹೇಳಿದ್ನಲ್ವಾ, ಆಗ್ಲೇ ಇನ್ನ ಆಷಾಢ ಕಂಪ್ಲೀಟ್ ಆಗಕ್ಕಾಗಿಲ್ಲ, ಆಗ್ಲೇ ಬ್ಯುಸಿ ಆಗಿದ್ದೀನಿ. ಇವತ್ತು ನಾಲ್ಕು ಜೊತೆ ಡ್ರೆಸ್ ಕೊಡ್ಬೇಕಿತ್ತು. ನೆನ್ನೆ ಒಂದು ಸುಮಾರು ಬ್ಲೌಸಸ್ ಕೊಡ್ಬೇಕಿತ್ತು, ಬ್ಲೌಸಸ್ ಸ್ಟಿಚ್ ಮಾಡಿದ್ವಿ. ಮತ್ತೆ ಇವತ್ತು ನಾಲ್ಕು ಜೊತೆ ಡ್ರೆಸ್ಸು ಮತ್ತೆ ಬ್ಲೌಸ್ ಎಲ್ಲ ಒಬ್ರದೇ ಕೊಡ್ಬೇಕಿತ್ತು. ಹಾಗಾಗಿ ಇವತ್ತು ಬೆಳಗ್ಗೆಯಿಂದ ಯಾವ್ದು ವಿಡಿಯೋನೂ ಇಲ್ಲ, ಏನಿಲ್ಲ, ಆ ಕೆಲಸ ಮಾಡಿದೀವಿ. ಮತ್ತೆ ಆಕ್ಚುಲಿ ಇವಾಗ ನೈಟ್ ಎಷ್ಟು ನೈನ್ ಓ ಕ್ಲಾಕ್ ಆಗಿದೆ ನೈಟು. ಇದು ಒಂದು ಬ್ಲೌಸ್, ಒಂದೆರಡು ಬ್ಲೌಸ್ ಕಟ್ ಮಾಡ್ಬೇಕಿತ್ತು ಅರ್ಜೆಂಟು. ಈಗ ನೋಡಿ ಕಟ್ ಮಾಡಿ ನಮ್ಮ ವರ್ಕರಿಗೆ ತಗೊಂಡೋಗಿ ಕೊಟ್ಬಿಟ್ಟು ಬರ್ಬೇಕು ಅವ್ರ ಮನೆ ಹತ್ರ ಹೋಗಿ. ಆ, ಇದು ಒಂದು ನಮ್ಮ ಅಮ್ಮ ಬಂದಿದ್ರು, ತ್ರೀ ಡೇಸ್ ಆಯ್ತು ಬಂದು. ಆಕ್ಚುಲಿ ನನ್ನ ತಮ್ಮನ ವೈಫಿಗೆ ಒಂದು ಬ್ಲೌಸ್ ಸ್ಟಿಚ್ ಮಾಡ್ಕೊಡ್ಬೇಕಿತ್ತು. ಸೊ ಅದಕ್ಕೋಸ್ಕರ ನಮ್ಮಮ್ಮಂಗೆ ಒಂದು ಎರಡು ಬ್ಲೌಸ್ ಸ್ಟಿಚ್ ಮಾಡ್ಕೊಡ್ಬೇಕಿತ್ತು, ಅಂದ್ರೆ ಒಂದು ನಾಲ್ಕು ಬ್ಲೌಸ್ ಸ್ಟಿಚ್ ಮಾಡ್ಕೊಡ್ಬೇಕಿತ್ತು. ಬಟ್ ಆಗ್ಲಿಲ್ಲ, ಎರಡು ಬ್ಲೌಸ್ ಸ್ಟಿಚ್ ಮಾಡ್ಕೊಟ್ಟಿದೀವಿ. ನಾವು ಊರಿಗೆ ಹೋದಾಗ ಇನ್ನೊಂದೆರಡು ಸ್ಟಿಚ್ ಮಾಡ್ಕೊಡ್ಬೇಕು. ಇವಾಗ ಅವಳಿಗೆ ನನ್ನ ತಮ್ಮನ ಹೆಂಡತಿಗೆ ಸ್ಟಿಚ್ ಮಾಡ್ಕೊಡ್ಬೇಕಿತ್ತಲ್ಲ, ಸೊ ಅದಕ್ಕೆ ನೋಡಿ ಎಲ್ಲ ಮುಗೀತು, ನೈಟ್ ಆಯ್ತು. ಇವಾಗ ಸ್ಟಿಚ್ ಮಾಡ್ತಾ ಇದ್ದೀನಿ. ನಾಳೆ ಬೆಳಗ್ಗೆ ಊರಿಗೆ ಹೋಗ್ತಾರೆ, ಅದಕ್ಕೋಸ್ಕರ ಇದೊಂದು ಕಟಿಂಗ್ ಮಾಡ್ಕೊಡ್ಬೇಕು. ಇದ್ರ ಜೊತೆ ಇನ್ನೊಬ್ರದ್ದು ಒಂದು ಕಟಿಂಗ್ ಮಾಡ್ಕೊಡ್ಬೇಕು. ಆಕ್ಚುಲಿ ಅವರು ಕೂಡ ಅರ್ಜೆಂಟ್ ಇದೆ. ಇದು ಎರಡೂನು ಎರಡೂನು ಕೂಡ ನಾನು ಕಟ್ ಮಾಡಿ ಅವ್ರಿಗೆ ಕೊಟ್ಟು ಬರ್ಬೇಕು. ಪಾಪ ಅವರು ಕೂಡ ಟಯರ್ಡ್ ಆಗಿದ್ದಾರೆ ಇವತ್ತು. ಏನ್ ಮಾಡೋದು, ಹಿಂಗೆ ಬಂದ್ರೆ ಅರ್ಜೆಂಟಿಗೆ ನನಗೆ ಎಲ್ಲ ಒಂದೇ ಸರಿ ಕೆಲಸ ಬರುತ್ತೆ, ಇಲ್ಲಾಂದ್ರೆ ಪರವಾಗಿಲ್ಲ ನಾರ್ಮಲ್ ಇರುತ್ತೆ. ಆ ಥರ ಏನ್ ಮಾಡೋದು ಹೇಳಿ. ಅದಕ್ಕೋಸ್ಕರ ಇವಾಗ ಸ್ವಲ್ಪ ಮುಗಿಸ್ಬಿಡೋಣ ಇದನ್ನ ಅಂತ ಹೇಳಿ ಮಾಡ್ತಿದ್ದೀನಿ. ಆಕ್ಚುಲಿ ಮೆಜರ್ಮೆಂಟ್ ಗೊತ್ತಿಲ್ಲ, ಸ್ವಲ್ಪ ಇವಾಗ ಕನ್ಸೀವ್ ಇರೋದ್ರಿಂದ ಸ್ವಲ್ಪ ದಪ್ಪ ಆಗಿರ್ತಾಳೆ. ನಾನು ಒಂದು ಅಂದಾಜಲ್ಲಿ ಕಟ್ ಮಾಡ್ತಾ ಇದ್ದೀನಿ.
ನಾನು ಒಂದು ಶೋಲ್ಡರು ಒಂದು ಐದೂವರೆ ಇಟ್ಟಿದ್ದೀನಿ. ಇದು ಕೂಡ ಒಂದು ಆರ್ಮೋಲು ಒಂದು ಸಿಕ್ಸ್ ಇಟ್ಟಿದ್ದೀನಿ. ಗೊತ್ತಿಲ್ಲ, ಮೆಜರ್ಮೆಂಟ್ ಇಲ್ಲ, ಬಟ್ ನೋಡೋಣ, ಕಟ್ ಮಾಡ್ತಿದ್ದೀನಿ. ನೆಕ್ಕು ಡೀಪ್ ಒಂದು ಹತ್ತು ಇಂಚ್ ನೆಕ್ ಡೀಪ್ ಇಟ್ಟಿದ್ದೀನಿ. ಒಂದು ತರ್ಟಿ ಸಿಕ್ಸ್ ಸೈಜಿಗೆ ಸ್ಟಿಚ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಒಂದು ಟೂ ಇಂಚಸ್ ಮಾರ್ಜಿನ್ ಬಿಟ್ಟಿರ್ತೀನಿ, ಯಾಕಂದ್ರೆ ಲೂಸು ಟೈಟು ಆದ್ರೂ ಸ್ವಲ್ಪ ಆಲ್ಟ್ರೇಷನ್ ಮಾಡಿಸ್ಕೊಳ್ಳೋ ಥರ. ಒಂದು ಎಂಟೂವರೆ ಆರ್ಮೋಲು ಒಂದು ಎಂಟೂವರೆ ಬರೋ ಥರ ಇಡ್ತಾ ಇದ್ದೀನಿ. ನೋಡಿ, ಈ ಥರ ಇವಾಗ ಮಾರ್ಕಿಂಗ್ ಮಾಡಿದ್ದೀನಿ. ಯಾಕಂದ್ರೆ ಇದು ವರ್ಕ್ ಬ್ಲೌಸ್ ಆಗಿರೋದ್ರಿಂದ ನಾನು ಹ್ಯಾಂಡ್ ವರ್ಕ್ ಬ್ಲೌಸು, ಸೊ ನಾನು ಮಾ ನೆಕ್ ಏನು ಕಟ್ ಮಾಡಲ್ಲ. ಇವಾಗ ಬ್ಯಾಕು ಕಂಪ್ಲೀಟ್ ಆಯಿತು. ಇವಾಗ ನಾನು ಫ್ರಂಟ್ ಕಟ್ ಮಾಡ್ತೀನಿ. ವರ್ಕ್ ಬ್ಲೌಸ್ನ ಇದು ಮೈನ್ ಫ್ಯಾಬ್ರಿಕ್ ಕೂಡ ಕಟ್ ಮಾಡ್ಕೋಬಹುದು. ಯಾವಾಗ ಅಂದ್ರೆ ಕರೆಕ್ಟಾಗಿ ನೆಕ್ ವಿಡ್ತ್ ಎಲ್ಲ ಕರೆಕ್ಟ್ ಆಗಿತ್ತು ಅಂತ ಹೇಳಿ ಕರೆಕ್ಟ್ ಆಗಿತ್ತು ಅಂದ್ರೆ ನೀವು ಮೈನ್ ಫ್ಯಾಬ್ರಿಕ್ ಕಟ್ ಮಾಡ್ಕೋಬಹುದು. ಬಟ್ ನೆಕ್ ವಿಡ್ತ್ ಎಲ್ಲ ಕರೆಕ್ಟ್ ಆಗಿಲ್ಲ ಅಂದಾಗ ನೀವು ಇದನ್ನೇ ಲೈನಿಂಗ್ನೇ ಕಟ್ ಮಾಡ್ಕೋಬೇಕಾಗುತ್ತೆ. ಕರೆಕ್ಟಾಗಿ ಲೈನಿಂಗ್ ಕಟ್ ಮಾಡ್ಕೊಂಡು ಅದಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ಸ್ಟಿಚ್ ಮಾಡ್ಬೇಕಾಗತ್ತೆ. ಓಕೆನಾ? ಇದು ಏನಿದೆ ಆಸ್ it is ನಾನು ಬ್ಯಾಕ್ ಪಾರ್ಟ್ ಏನು ಕಟ್ ಮಾಡ್ಕೊಂಡಿದ್ದೀನಿ ಅದಷ್ಟೇನೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಎಕ್ಸಾಕ್ಟಾಗಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಫ್ರಂಟು ನೆಕ್ ಡೀಪ್ ಬಂದ್ಬಿಟ್ಟು ನಾನು ಒಂದು ಸಿಕ್ಸ್ ಪಾಯಿಂಟ್ ಫೈವ್ ಇಡ್ತೀನಿ. ಅಂದರೆ ಇಲ್ಲಿ ಒಂದು ಸೆವೆನ್ ಇಟ್ಕೋತೀನಿ, ಹಾಫ್ ಇಂಚ್ ಎಕ್ಸ್ಟ್ರಾ. ಓಕೆನಾ? ಈ ಥರ ಇದು ನಾನು ಕರೆಕ್ಟಾಗಿ ಶೋಲ್ಡರ್ ತ್ರೀ ಇಂಚ್ ಇಟ್ಟಿದ್ದೀನಿ. ಎರಡೂವರೆ ನೆಕ್ ಬಿಡ್ತು ಇಟ್ಟಿದ್ದೀನಿ. ಶೋಲ್ಡರ್ನ ನಾನು ತ್ರೀ ಇಂಚಸ್ ಇಟ್ಟಿದ್ದೀನಿ. ಟೋಟಲ್ಲು ಐದೂವರೆ ಇಟ್ಟಿದ್ದೀನಿ. ಈಗ
ನಾನಿವಾಗ ಅಪೆಕ್ಸ್ ಪಾಯಿಂಟು ಲೆವೆನ್ ಇಂಚಸ್ಸಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಗೊತ್ತಾಗಲ್ಲ ಅಂದರೆ ಬಾಡಿ ಮೆಜರ್ಮೆಂಟ್ ತೊಗೊಳ್ಬೇಕಾದ್ರೆ ತೊಗೊಳ್ಳಿ. ಇವಾಗ ಏನು ಮಾರ್ಕ್ ಮಾಡ್ತಿದ್ದೀನಿ, ಇದು ಬಂದ್ಬಿಟ್ಟು apex to apex point. Apex to apex point ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಅದಕ್ಕೂ ಕೂಡ formula ಇದೆ. ಬಸ್ಟ್ ಡಿವೈಡೆಡ್ ಬೈ ಫೋರ್ ಮಾಡಿ ಮೈನಸ್ ಟೂ ಮಾಡಿ, ಮೈನಸ್ ಟೂ ಮಾಡಿದ್ರಲ್ಲಿ ನಿಮ್ಗೆ ಎಷ್ಟು ಬರುತ್ತೆ ಅದರಲ್ಲಿ ಡಿವೈಡೆಡ್ ಬೈ ಟೂ ಮಾಡಿ ಇಟ್ಕೋಬೇಕು. ಈಗ ಕೆಳಗಡೆ ಏನು ಮಾರ್ಕ್ ಮಾಡಿ ಇವಾಗ ತೋರಿಸ್ತಾ ಇದ್ದೀನಲ್ಲ, ಇದು ಕಪ್ ಸೈಜು. ಕಪ್ ಸೈಜಿಗೆ ನೀವು ಮಾರ್ಕ್ ಮಾಡ್ಕೋಬೇಕಾಗತ್ತೆ, ಅದು ಕಂಪಲ್ಸರಿ ಮಾಡ್ಕೋಬೇಕು ಕಪ್ ಸೈಜು, ಇಲ್ಲಾಂದರೆ ಕರೆಕ್ಟಾಗಿ ಕೂತ್ಕೊಳ್ಳಲ್ಲ, ಓಕೆನಾ. ಕಪ್ ಸೈಜು ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಅದಕ್ಕೂ ಕೂಡ ಒಂದು formula ಇದೆ. ಕಪ್ ಸೈಜಿಗೆ ಏನು formula ಇದೆ ಅಂದರೆ ಬಸ್ಟ್ ಡಿವೈಡೆಡ್ ಬೈ ಟ್ವೆಲ್ ಮಾಡಿ ನಿಮಗೆ ಕಪ್ ಸೈಜ್ ಬರುತ್ತೆ, ಓಕೆನಾ. ಇವಾಗ ಕಪ್ ಸೈಜಿಗೆ ನಾನು ಮಾರ್ಕ್ ಮಾಡಿಬಿಟ್ಟು ಕೆಳಗಡೆಗೆ ಇಲ್ಲೇನಿದು ಕಪ್ ಸೈಜ್ ಲೈನ್ ಏನಿದೆ ಅಲ್ಲಿಂದ ನಾನು ಇಲ್ಲಿಗೆ ಮೂರುವರೆ ಇಂಚ್ ತಗೋತಾ ಇದ್ದೀನಿ. ಇಲ್ಲಿಗೆ ನಿಮಗೆ ಎರಡೂವರೆ ಅಥವಾ ಮೂರು ಹೆವಿ ಬಸ್ಟ್ ಇತ್ತು ಅಂತ ಅಂದರೆ, ನಿಮಗೆ ನಾರ್ಮಲಿ ಚೆಸ್ಟ್ ಸೈಜು ಬಸ್ಟ್ ಸೈಜಿಗೆ ತುಂಬ ಜಾಸ್ತಿ ಡಿಫ್ರೆನ್ಸ್ ಇಲ್ಲ, ಎರಡು ಇಂಚ್ ಡಿಫ್ರೆನ್ಸ್ ಇದೆ ಅಂತಂದರೆ ನಿಮಗೆ ಎರಡು ಎರಡೂವರೆ ಇಟ್ಕೋಬೋದು. ಇಲ್ಲ ಅಂದರೆ ನಿಮಗೆ ಜಾಸ್ತಿ ಫೋರು ಆ ಥರ ಡಿಫ್ರೆನ್ಸ್ ಇದೆ ಅಂದರೆ ಒಂದು ಮೂರು ಇಂಚ್ ಇಟ್ಕೊಳ್ಳಿ, ಓಕೆನಾ. ಈಗ ಚೆಸ್ಟು ಏನಿದೆ ಅದರಲ್ಲಿ ಡಿವೈಡೆಡ್ ಬೈ ಫೋರ್ ಮಾಡಿ ಮತ್ತು ಎಕ್ಸ್ಟ್ರಾ ಮಾರ್ಜಿನಿಗೆ ಇಟ್ಕೊಂಡಿದ್ದೀನಿ. ವೇಸ್ಟ್ ಬಂದುಬಿಟ್ಟು ಇವಾಗ ಏನು ಮಾರ್ಕ್ ಮಾಡ್ತಾಯಿದ್ದೀನಿ ಅದು ಎಂಟು ಇಟ್ಕೊಂಡಿದ್ದೆ, ಎಂಟು ಎಕ್ಸ್ಟ್ರಾ ಟು ಇಂಚಸ್ ಮಾರ್ಜಿನ್ನು, ಓಕೆನಾ. ಇಲ್ಲಿ ಒಂದು ಕಾಲು ಇಂಚ್ ಲೂಸ್ ಬಿಟ್ಟಿದ್ದೀನಿ ಚೆಸ್ಟ್ ಹತ್ರ, ಓಕೆನಾ. ಲೂಸಿಂಗಿಗೆ ಅಂತೇಳಿ ಒಂದು ಕಾಲು ಇಂಚ್ ಬಿಟ್ಟಿದ್ದೀನಿ ನೋಡಿ. ಇದು ಡಾಟ್ ಹಿಡಿತೀವಲ್ಲ ಅವಾಗ ಕರೆಕ್ಟ್ ಆಗುತ್ತೆ, ಓಕೆನಾ. ಡಾಟ್ ಏನಿರುತ್ತೆ ಅಲ್ಲಿಂದ ಅಲ್ಲಿಗೆ ಒಂದೂವರೆ ಇಂಚ್ ಒಂದೂವರೆ ಇಂಚು ಎಕ್ಸ್ಟ್ರಾ ಮಾರ್ಜಿನ್ ಇರಬೇಕಾಗತ್ತೆ, ಓಕೆನಾ. ಈಗ ನೋಡಿ ಈ ಥರ ಮಾರ್ಕ್ ಮಾಡ್ಕೋಬೇಕು, ಒಂದೂವರೆ ಇಂಚು ಗ್ಯಾಪ್ ಇರಬೇಕು, ಓಕೆನಾ. ಈಗ ನಾನಿದು ತ್ರೀ ಡಾಟ್ ಬ್ಲೌಸು ನಾನು ನಿಮ್ಗೆ ತೋರಿಸ್ತಾ ಇರೋದು, ಓಕೆನಾ. ನೋಡಿ ಇವಾಗ ಇಲ್ಲಿ ಮಧ್ಯಕ್ಕೆ ಒಂದು ಮಾರ್ಕ್ ಮಾಡಿಕೊಂಡು ಫ್ರಂಟ್ ಶೇಪ್ ತೆಗಿಬೇಕಲ್ಲ, ಸೊ ಅದಕ್ಕೋಸ್ಕರ ನೀವು ಈ ಥರ ಫ್ರಂಟ್ ಶೇಪ್ ತೆಗೀರಿ, ಓಕೆನಾ. ಈಗ ನೋಡಿ ಇಷ್ಟು ಫ್ರಂಟ್ದು ಮಾರ್ಕಿಂಗು. ನೋಡಿ ಇವಾಗ ಆನ್ಲೈನ್ ಕ್ಲಾಸಸ್ ಎಲ್ಲ ಸ್ಟಾರ್ಟ್ ಆಗಿದೆ, ಡ್ರೆಸ್ಸು ಮತ್ತು ಬ್ಲೌಸು ಎಲ್ಲನೂ ಕೂಡ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು, ಓಕೆನಾ. ಇವಾಗ ನಾನು ಇಲ್ಲಿ ಏನು ಹುಕ್ಪಟ್ಟಿ ಕಾಜಾಪಟ್ಟಿಗೆ ಎಕ್ಸ್ಟ್ರಾ ನಾನು ಒಂದು ನೋಡಿ, ಆ್ಯಕ್ಚುಲಿ ಇದು ಕಟ್ ಮಾಡಬಾರ್ದು, ನಾನು ಮಿಸ್ ಆಗಿ ಕಟ್ ಮಾಡಿದೆ. ಇದು ವರ್ಕ್ ಬ್ಲೌಸ್ ಆಗಿರೋದ್ರಿಂದ ಕಟ್ ಮಾಡೋದು ಬೇಡ ನೆಕ್ಕು, ಯಾಕಂದರೆ ಅಲ್ಲಿಗೆ ಬಿಟ್ಟಿದ್ದೀನಿ. ನೆಕ್ಸ್ಟ್ ಅವರು ಸ್ಟಿಚ್ ಮಾಡೋರು ಅಲ್ಲಿಗೆ ಕರೆಕ್ಟಾಗಿ ಇಟ್ಕೊಂಡು ಸ್ಟಿಚ್ ಮಾಡ್ತಾರೆ. ನೀವು ಬ್ಲೌಸ್ ಕಟ್ ಮಾ ವರ್ಕ್ ಬ್ಲೌಸ್ ಕಟ್ ಮಾಡಬೇಕಾದ್ರೆ ನೆಕ್ ಸೈಡ್ ಕಟ್ ಮಾಡಬೇಡಿ, ಓಕೆನಾ. ನಾನು ಮಿಸ್ಸಾಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡಬೇಕಾದ್ರೆ ಕಟ್ ಮಾಡಿಬಿಟ್ಟೆ ಮಿಸ್ಸಾಗಿ ಸ್ವಲ್ಪ, ಓಕೆನಾ. ಅದನ್ನು ಅವರು ಸ್ಟಿಚ್ ಮಾಡ್ಕೋತಾರೆ, ಓಕೆನಾ. ಇದು ಇಷ್ಟು ಫ್ರಂಟು ನಿಮಗೆ
ಅರ್ಥ ಮಾಡ್ಕೋಬೇಕು. ಒಂದು ಸರಿಗೇ ಅರ್ಥ ಆಗಲ್ಲ ಬಿಗಿನರ್ಸಿಗೆ, ಎರಡು ಮೂರು ಸರಿ ನೋಡಬೇಕು. ಮತ್ತು ಈ ಎರಡು ಮೂರು ಸರಿ ನೋಡೋದಲ್ಲ, ನೋಡೋದಕ್ಕಿಂತ ಹೆಚ್ಚಾಗಿ ಮಾಡಬೇಕಾಗತ್ತೆ. ನೀವು ಕಟಿಂಗ್ ಮಾಡಬೇಕು, ನೀವಾಗೇನೆ ಮಾರ್ಕಿಂಗ್ ಮಾಡಬೇಕು. ಆವಾಗಲೇ ನಿಮಗೆ ಡೌಟ್ಸ್ಗಳು ಬರೋದು. ಇದ್ಯಾವುದು ಇದ್ಯಾವುದು ಇದು ಏನಕ್ಕೆ ಮಾರ್ಕ್ ಮಾಡ್ಕೋಬೇಕು ನಾವು, ಇದೇನಕ್ಕೆ ಮಾರ್ಕೊ ಮಾರ್ಕ್ ಮಾಡ್ಕೋಬೇಕು. ಡೌಟ್ಸ್ ಬಂದಾಗ ನೀವು ಮತ್ತೆ ಮತ್ತೆ ನೋಡ್ತೀರಾ ಅಲ್ವಾ, ನಾನು ಎಲ್ಲಿ ಏನು ತೊಗೋಬೇಕಿತ್ತು ಅಂತ ಹೇಳಿ, ಓಕೆನಾ. ಹಾಗಾಗಿ ಒಂದು ನಾರ್ಮಲ್ದು ಕಟಿಂಗು ಹಾಕಿ ಅಂತಿದ್ರಲ್ವ, ಸ್ವಲ್ಪ ನನ್ಗೆ ಆದಷ್ಟು ನಾನು ಎಕ್ಸ್ಪ್ಲೈನ್ ಮಾಡಿ ಹಾಕಿದ್ದೀನಿ ಇದರಲ್ಲಿ. ನೆಕ್ಸ್ಟು ಇದೇ ಥರ ಎಕ್ಸ್ಪ್ಲೈನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ವಿಡಿಯೋಸಲ್ಲಿ, ಓಕೆನಾ. ನಾನು ಸ್ವಲ್ಪ ಕೆಲಸಗಳು ಜಾಸ್ತಿ ಇರೋದ್ರಿಂದ ಬೇಗ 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 ಎಲ್ಲಿ ಎಷ್ಟು ಟೈಮ್ ಸಿಗುತ್ತೆ ಅಷ್ಟು ವಿಡಿಯೋ ಮಾಡ್ಕೊಂಡಿರ್ತೀನಿ, ಅದನ್ನು ಎಡಿಟ್ ಮಾಡಿ ಹಾಕ್ತಾ ಇರ್ತೀನಿ ಅಷ್ಟೇ. ಇದು ಯೂಟ್ಯೂಬ್ಗೆ Blouse cutting ಮಾಡ್ತಾ ಮಾಡಲೇಬೇಕು ಅಂತ ಹೇಳಿ ನಾನು ಹಾಕಲ್ಲ. ಸೊ ಹಾಗಾಗಿ ಅದು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿರಲ್ಲ. ಇವಾಗ ನಾನು ಕ್ರಾಸ್ ಬೆಲ್ಟ್ ಕಟ್ ಮಾಡ್ಕೋಬೇಕು, ಓಕೆನಾ. ಕ್ರಾಸ್ ಬೆಲ್ಟ್ ಕಟ್ ಮಾಡ್ಕೋಬೇಕು. ಈಗ ನೋಡಿ, ಈಗ ಒಂದು ಲೈನ್ ಹಾಕೋತಾ ಇದ್ದೀನಿ ನಾನು ಅಷ್ಟೇ, ಓಕೆನಾ. ಈಗ ಒಂದು ಲೈನ್ ಹಾಕೋತಾ ಇದ್ದೀನಿ. ನಾವು ಇಲ್ಲಿ ಲೆಂತ್ ತೊಗೊಂಡಿದ್ವಲ್ವಾ, ಹಾಂ, ಬ್ಯಾಕ್ ಲೆಂತ್ ನೋಡಿ, ಇಲ್ಲಿಗೆ ಬ್ಯಾಕ್ ಲೆಂತು ಬ್ಯಾಕ್ ಲೆಂತ್ ಈ ಕಡೆ ಎಷ್ಟಿದೆ, ಈ ಕಡೆ ಎಷ್ಟಿದೆ, ಈ ಕಡೆ ಮೂರುವರೆ ಇದೆ, ಈ ಕಡೆ ಮೂರಿದೆ ಅಲ್ವಾ. ಈಗ ಲೈನ್ ಹಾಕಿದ್ವಲ್ಲ, ಆ ಲೈನಿಂದ ಮೂರುವರೆ ಇರೋ ಕಡೆ ನಾಲ್ಕೂವರೆ ತಗೊಳ್ಳಿ, ಮೂರು ಇರೋ ಕಡೆ ನಾಲ್ಕು ತಗೊಳ್ಳಿ, ಒಂದು ಒಂದು ಇಂಚ್ ಎಕ್ಸ್ಟ್ರಾ ತಗೋತಾ ಇದ್ದೀನಿ, ಓಕೆನಾ. ಇದು ಕ್ರಾಸ್ ಬೆಲ್ಟಿಗೆ ಒಂದು ಒಂದು ಇಂಚ್ ಎಕ್ಸ್ಟ್ರಾ. ಈಗ ಇಲ್ಲಿ ಏನು ಮಾರ್ಕ್ ಮಾಡಿದೆ ಅಲ್ವಾ, ಇದು ನೋಡಿ ನಾವಿಲ್ಲಿ ಕಪ್ ಸೈಜ್ ಹತ್ರ ಮಾರ್ಕ್ ಮಾಡಿದ್ವಲ್ಲ, ಅದೆಷ್ಟು ಗ್ಯಾಪ್ ಬರುತ್ತೆ ನೋಡ್ಕೊಳ್ಳಿ. ಆ ಗ್ಯಾಪಿಗೆ ನೋಡಿ ಇಲ್ಲಿ ಗ್ಯಾಪ್ ಎಷ್ಟು ಬರುತ್ತೆ ನೋಡಿಕೊಂಡು ಆ ಗ್ಯಾಪಿಂದ ಒಂದು ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಬೇಕು, ಓಕೆನಾ. ಇಲ್ಲಿ ಒಂದೂವರೆ ಇಂಚ್ ಗ್ಯಾಪ್ ಇದೆ ಅಂದರೆ ನಾವು ಎರಡೂವರೆ ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ಈಗ ಏನು ಮಾರ್ಕ್ ಮಾಡ್ಕೊಂಡಿದ್ವಿ ಆ ಲೈನ್ಸ್ನ ನಾವು ಜಾಯಿಂಟ್ ಮಾಡಬೇಕು, ಓಕೆನಾ. ನಾನು ಅದರಿಂದ ಮುಂದೆನೇ ತಗೋತಾ ಇರೋದ್ರಿಂದ ನಿಮಗೆ ಮಾರ್ಕಿಂಗ್ ಜಾಸ್ತಿ ಆಗಿ ಕಾಣಿಸ್ತಿರ್ಬೋದು ಮೇ ಬಿ. ಸ್ವಲ್ಪ ಅರ್ಥ ಮಾಡ್ಕೊಂಡು ಮಾಡ್ಕೊಳ್ಳಿ, ಯಾಕಂದರೆ ಬೇರೆ ಕಡೆ ಪ್ಲೈನ್ ಪೀಸಲ್ಲಿ ತೊಗೊಂಡಿದ್ದಿದ್ರೆ ನಿಮಗೆ ಸರಿಯಾಗಿ ಗೊತ್ತಾಗ್ತಿತ್ತು ಅನಿಸುತ್ತೆ. ಇಲ್ಲಿ waist divided by four plus ಎರಡು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಓಕೆನಾ. ಇದು ಆಗಲ್ಲ, waist divided by four plus ಎರಡು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಒಂದು ಕಾಲು ಇಂಚ್ ಎಕ್ಸ್ಟ್ರಾ ಇದ್ರೂ ನಡೆಯುತ್ತೆ, ಕಡಿಮೆ ಆಗೋದು ಬೇಡ, ಓಕೆನಾ. ಕರೆಕ್ಟಾಗಿ ಅಷ್ಟಕ್ಕೇ ನೀವು ಏನು ಕಟ್ ಮಾಡ್ತೀರಾ ಅಲ್ಲಿಗೆ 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 ನ್ಯಾಚ್ ಹಾಕ್ಕೊಂಡಿದ್ರೆ ಅಷ್ಟಷ್ಟೇ ಹಿಡಿಬೋದು, ಅಲ್ಲಿಗೆ ಜಾಯಿಂಟ್ ಮಾಡ್ಬೋದು, ಓಕೆನಾ. ನೋಡಿ ಈ ಥರ ಬರುತ್ತೆ, ಈ ಥರ ಇದು ಇದು ಕ್ರಾಸ್ ಬೆಲ್ಟ್, ಓಕೆನಾ. ಇದು ಕ್ರಾಸ್ ಬೆಲ್ಟು ನೀವು ಅಲ್ಲೇ ಚೆಕ್ ಮಾಡ್ಕೊಳ್ಬೋದು ಒಂದು ಸಾರಿ. ನೀವು ಅಲ್ಲಿ ಡಾಟ್ ಹಿಡಿದ್ಬಿಟ್ಟು ಡಾಟ್ ಹಿಡಿತೀರಲ್ಲ ಅಷ್ಟನ್ನು ಫೋಲ್ಡ್ ಮಾಡಿ ಇಟ್ಕೊಂಡು ಕ್ರಾಸ್ ಪಟ್ಟಿಗೆ ಕರೆಕ್ಟ್ ಆಗುತ್ತಾ ಅಂತ ನೋಡಿ ಚೆಕ್ ಮಾಡ್ಕೋಬೋದು. ನಾವು ಕ್ರಾಸ್ ಇದೂ ಕೂಡ ನಾವು ಅಷ್ಟೇ ವೇಸ್ಟ್ ಮೆಜರ್ಮೆಂಟಿಗೆ ಕರೆಕ್ಟಾಗಿ ತೊಗೊಂಡಿರ್ತೀವಲ್ವ, ಆ ಡಾಟಿಗೆ ಎಕ್ಸ್ಟ್ರಾ ಕ್ಲಾತ್ ಬಿಟ್ಟಿರ್ತೀವಲ್ವ, ಸೊ ಹಾಗಾಗಿ ಕರೆಕ್ಟಾಗಿ ಬರುತ್ತಾ ಅಂತ ಒಂದ್ಸರಿ ಚೆಕ್ ಮಾಡ್ಕೋ ಇಲ್ಲೇ ಚೆಕ್ ಮಾಡ್ಕೋಬೋದು. ನೀವು ಕರೆಕ್ಟಾಗಿ ಡಾಟ್ ಹಿಡಿದ್ರಿ ಅಂದರೆ ಅದು ಕೂಡ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ, ಓಕೆನಾ. ಹಾಗೆ ಈಗ ಇದು ಫ್ರಂಟ್ ಪಾರ್ಟು ಆಯಿತು. ಇವಾಗ ನಾನು ಸ್ಲೀವ್ ಕಟ್ ಮಾಡ್ತೀನಿ. ಸ್ಲೀವ್ ಕಟ್ ಮಾಡ್ತೀನಿ. ಆದಷ್ಟು ನನ್ನ ಕಟಿಂಗ್ ವೀಡಿಯೋಸ್ನ ಹೆಚ್ಚು ಹೆಚ್ಚು ನೋಡ್ತಿದ್ರೆ, ನೀವು ಹೆಚ್ಚು ಹೆಚ್ಚು ಇಂಟ್ರೆಸ್ಟ್ ತೋರಿಸಿದ್ರೆ ಮಾತ್ರ ನಾನು ಎಕ್ಸ್ಟ್ರಾ ಕಟಿಂಗ್ ವೀಡಿಯೋಸ್ ಹಾಕ್ತೀನಿ. ಇಲ್ಲಾಂದರೆ ಡೈಲಿ ವ್ಲಾಗ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ ಅಷ್ಟೇ. ಯಾಕಂದರೆ ನಿಮ್ಗೆ ಇಂಟ್ರೆಸ್ಟ್ ಇರಬೇಕು ಕಟಿಂಗದು ನಾವು ಕಲ್ತ್ಕೋಬೇಕು ಅಂತೇಳಿ. ಇಂಟ್ರೆಸ್ಟ್ ಇಲ್ಲ ಅಂದರೆ ನಾವು ತೋರಿಸೋದು ವೇಸ್ಟ್ ಅಲ್ವಾ? ನೋಡಿ, ಇವಾಗ ಸ್ಲೀವ್ ಲೆಂತು ನಾನು ನೈನ್ ಪಾಯಿಂಟ್ ಫೈವ್ ಇಡ್ತಾ ಇದ್ದೀನಿ. ಇಲ್ಲಿ ಒಂದು ಇಂಚು ಎಕ್ಸ್ಟ್ರಾ ತಗೋತಾ ಇದ್ದೀನಿ, ಟೆನ್ ಪಾಯಿಂಟ್ ಫೈವ್, ಓಕೆನಾ? ಇಲ್ಲಿ ನಾನು ಒಂದು ಫೈವ್ ಇಂಚಸ್ಸಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಎರಡು ಇಂಚ್ ಮಾರ್ಜಿನ್ ಬಿಟ್ಟಿದ್ದೀನಿ. ಏನಕ್ಕೆ ಎರಡು ಇಂಚ್ ಮಾರ್ಜಿನ್ ಬಿಟ್ಟಿದ್ದೀನಿ ಅಂದರೆ, ಆ್ಯಕ್ಚುಲಿ ನನ್ನ ತಮ್ಮನ ವೈಫ್ ಬಂದುಬಿಟ್ಟು ಕನ್ಸೀವ್ ಇದ್ದಾಳೆ. ಸೊ ಹಾಗಾಗಿ ಟೈಟು ಲೂಸು ಆದರೆ ಅಲ್ಲೇ ಆಲ್ಟ್ರೇಷನ್ ಮಾಡಿಸ್ಕೋಬೋದು ಅಂತ ಅನ್ನೋದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಯಾಕಂದರೆ ಎಕ್ಸಾಕ್ಟ್ ಮೆಜರ್ಮೆಂಟ್ ಇಲ್ಲ ನನ್ನ ಹತ್ರ ಈಗ ಅವಳದು. ಇವಾಗ ನಾನು ಆರ್ಮೋಲ್ ಡೌನಿಗೆ ಬಂದುಬಿಟ್ಟು ತ್ರೀ ಪಾಯಿಂಟ್ ಸೆವೆನ್ ತೊಗೊಂಡಿದ್ದೀನಿ. ಇವಾಗ ನಾನು ಎಂಟೂವರೆ ಬೇಕಲ್ವ ಅವರಿಗೆ, ಎಂಟೂವರೆ ಇಟ್ಟಿದ್ದೀನಿ. ಇಲ್ಲಿ ನಾನು ಎಂಟು ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಹಾಫ್ ಇಂಚು ಒಳಗಡೆಗೆ ಮಾರ್ಕ್ ಮಾಡಿಕೊಂಡು ಇವಾಗ ಒಂದು ಏನು ಸ್ಲೀವು ಫಿಟ್ಟಿಂಗಿಗೆ ಮಾರ್ಕ್ ಮಾಡಿದ್ದೀವಲ್ಲ ಅಲ್ಲಿಗೆ ಕರೆಕ್ಟಾಗಿ ಒಂದು ಲೈನ್ ಹಾಕ್ಕೊಂಡು ಮತ್ತೆ ಇನ್ನು ಎರಡು ಇಂಚ್ ಎಕ್ಸ್ಟ್ರಾ ಮಾರ್ಜಿನಿಗೆ ಇನ್ನೊಂದು ಲೈನ್ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಶೇಪ್ ಕೊಡೋಣ, ಓಕೆನಾ? ಸ್ಲೀವ್ದು ಈ ಥರ ಈ ಥರ ಶೇಪ್ ಕೊಡಿ. ಆ್ಯಕ್ಚುಲಿ ನೀವು ಹಿಂಗೆ ಬಂದು ಹೀಗೆ ಹಿಂಗೆ ಶೇಪ್ ಕೊಟ್ರು ಸ್ವಲ್ಪ ಬಟ್ಟೆ ಜಾಸ್ತಿ ಆಗುತ್ತೆ. ಸ್ವಲ್ಪ ಒಳಗಡೆಗೇ ಶೇಪ್ ಕೊಡಿ, ಓಕೆನಾ? ಒಳಗಡೆಗೇ ಶೇಪ್ ಕೊಟ್ಬಿಟ್ಟು ಇವಾಗ ನೋಡಿ ಕಟ್ ಮಾಡ್ತೀನಿ. ಹ್ಞೂ ನೋಡಿ ಈ ಥರ ಕಟ್ ಮಾಡಿದೆ. ಇವಾಗ ಈ ಥರ ಎಡ್ಜಸ್, ರಾ ಎಡ್ಜಸ್ ಇರುತ್ತಲ್ಲ, ಅದನ್ನ ಯೂಸ್ ಮಾಡಬೇಡಿ ನೀವು. ಬ್ಯಾಕಿಗಾಗಲಿ ಸ್ಲೀವ್ಸಿಗಾಗಲಿ ಫಿನಿಶಿಂಗ್ ನೀಟಾಗಿ ಬರಲ್ಲ. ಈಗ ಒಂದು ನ್ಯಾಚ್ ಹಾಕ್ಕೊಂಡು ಫ್ರಂಟ್ದು ಶೇಪ್ ಕಟ್ ಮಾಡೋಣ. ಇವಾಗ ಸ್ಲೀವ್ದೇ ಇನ್ನೊಂದು ಸರಿ ನಾನು ಎಕ್ಸ್ಟ್ರಾ ವಿಡಿಯೋ ಮಾಡಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಯಾಕಂದರೆ ಎಲ್ಲರಿಗೂ ಕೂಡ ಸ್ಲೀವ್ದೇ ಪ್ರಾಬ್ಲಮ್ ಇವಾಗ, ಓಕೆನಾ? ಈ ಥರ ಕಟ್ ಮಾಡಿದ್ದೀನಿ. ಯಾಕಂದರೆ ನಾನು ನಾನು ನೈಟಲ್ಲಿ ನಾನು ಕಟ್ ಮಾಡ್ತಿದ್ನಲ್ವ, ಆವಾಗ ಬೇಗ ಕಟ್ ಮಾಡಬೇಕಿತ್ತು, ಎರಡು ಬ್ಲೌಸ್ ಕಟ್ ಮಾಡಬೇಕಿತ್ತು. ಆ್ಯಕ್ಚುಲಿ ಒಂಬತ್ತು ಗಂಟೆ ಮೇಲೆ ಸ್ಟಾರ್ಟ್ ಮಾಡಿದ್ದು. ಅವರಿಗೆ ಅವ್ರ ಮನೆಗೆ ಬೇರೆ ತೊಗೊಂಡೋಗಿ ಕೊಡಬೇಕಿತ್ತು ಸ್ಟಿಚ್ ಮಾಡೋಕ್ಕೆ. ಹಾಗಾಗಿ ನಾನು ಫಾಸ್ಟಾಗಿ ಕಟ್ ಮಾಡ್ತಾಯಿದ್ದೀನಿ. ನಾ ಹೆಂಗಿತ್ತು ಹಂಗೆ ಕಟ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನಾನೇನು ಎಕ್ಸ್ಟ್ರಾ ಟೈಮ್ ತೊಗೊಂಡು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಿಲ್ಲ. ಜಸ್ಟ್ ಅದರಲ್ಲಿ ನೀವು ನಾನೇನು ಕಟಿಂಗ್ ಮಾಡಿದ್ದೀನಿ ಅದರಲ್ಲಿ ನೋಡಿಕೊಂಡು ಅರ್ಥ ಅರ್ಥ ಆಗುತ್ತೆ. ಯಾಕಂದರೆ ಕೆಲಸ ಮಾಡ್ತಿರೋರಿಗೆ ಅರ್ಥ ಆಗುತ್ತೆ, ಬಟ್ ಬಿಗಿನರ್ಸ್ ಇದ್ದವ್ರಿಗೆ ಸ್ವಲ್ಪ ಕಷ್ಟ ಇದೆ. ಆಮೇಲೆ ನೆಕ್ಸ್ಟು ನೋಡೋಣ, ಎಕ್ಸ್ಪ್ಲೈನ್ ಮಾಡ್ತೀನಿ, ಓಕೆನಾ? ನೆಕ್ಸ್ಟ್ ಇನ್ ಕಟಿಂಗಲ್ಲಿ ಫ್ರೀ ಮಾಡ್ಕೊಂಡು ಎಕ್ಸ್ಪ್ಲೈನ್ ಮಾಡ್ತೀನಿ. ಎಲ್ಲಿ ಆಲ್ರೆಡಿ ಕೆಲಸನೇ ಸ್ಟಾರ್ಟ್ ಆಗೋಗಿದೆ. ಈಗ ಹಬ್ಬದ್ದು ಅದು ಇದು ಅಂದ್ಕೊಂಡು ಡೈಲಿ ಬಟ್ಟೆಗಳು ಬರ್ತಾನೆ ಇದೆ. ಈಗ ಮ್ಯಾನೇಜ್ ಮಾಡಿಕೊಂಡು ನಾನು ಈಗ ಅದು ಆನ್ಲೈನ್ ಕ್ಲಾಸ್ದು ಕೂಡ ಮ್ಯಾನೇಜ್ ಮಾಡಿಕೊಂಡು ಅದನ್ನು ಕೂಡ ವಿಡಿಯೋಸ್ ಮಾಡ್ಕೋಬೇಕು. ಈ ಕಡೆ ಇವರಿಗೆ ಕೂಡ ಕಟಿಂಗ್ ಮಾಡಿಕೊಡ್ಬೇಕು. ನನಗೇನು ಕಟಿಂಗ್ ಮಾಸ್ಟರ್ಸ್ ಯಾರೂ ನನಗೆ ಸಿಗ್ತಾನೆ ಇಲ್ಲ ಬಿಡಿ, ಏನೋ <laughs> ನಾನೇ ಮಾಡಬೇಕು ಅನಿಸುತ್ತೆ. ಸೊ ಹಾಗಾಗಿ ನಾನೇ ಮಾಡ್ತಾಯಿದ್ದೀನಿ. ಈಗ ನೋಡಿ, ಇದು ವರ್ಕ್ ಬ್ಲೌಸು ಆ್ಯಕ್ಚುಲಿ ಸ್ವಲ್ಪ ಗ್ರ್ಯಾಂಡ್ ಇದೆ ವರ್ಕು. ಇದನ್ನು ಸ್ಟಿಚ್ ಮಾಡಿಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಇದನ್ನು ಸ್ಟಿಚ್ ಮಾಡ್ತಿರೋದು ಸೀಮಂತಕ್ಕೆ ಅಂತ ಹೇಳಿ ಮಾಡಿಕೊಡ್ತಾ ಇದ್ದೀನಿ ಇವಾಗಲೇ. ಆ್ಯಕ್ಚುಲಿ ಬಂದಿದ್ರಲ್ವ ಊರಿಂದ ನಮ್ಮಮ್ಮ, ಸೊ ಹಾಗಾಗಿ ಇವಾಗಲೇ ಕಟ್ ಮಾಡಿ ಸ್ಟಿಚ್ ಮಾಡಿಕೊಡ್ತಿದ್ದೀನಿ. ಸ್ಯಾರಿನೂ ಕೂಡ ನಾನೇ ಕೊಟ್ಟಿದ್ದೀನಿ. ಸ್ಯಾರೀಸು ಅಂತಂದರೆ ನಾನೇ ಸೇಲ್ ಮಾಡ್ತೀನಲ್ವ, ಸೊ ಹಾಗಾಗಿ ಅದರಲ್ಲೇ ಒಂದು ಸ್ಯಾರಿನ ಸ್ಟಿಚ್ ಮಾಡ್ತಾಯಿದ್ದೀನಿ. ನೋಡಿ ಇವಾಗ ಇದು ಇದೇ ಪ್ರಾಬ್ಲಮ್. ಆ್ಯಕ್ಚುಲಿ ನಾನು ಇದು ಪ್ರಿನ್ಸೆಸ್ ಕಟ್ ಮಾಡಬೇಕಿತ್ತು, ಬಟ್ ಸ್ವಲ್ಪ ಇವಾಗ ಕನ್ಸೀವ್ ಇರೋದ್ರಿಂದ ಬೇಡ, ತ್ರೀ ಡಾಟ್ ಬ್ಲೌಸೇ ಮಾಡೋಣ ಅಂತ ಹೇಳಿ ಮಾಡಿದ್ದೀನಿ. ಸ್ವಲ್ಪ ನೋಡಿ ಅಡ್ಜಸ್ಟ್ ಮಾಡೋದು ಕಷ್ಟ ಇದೆ ಈ ಬ್ಲೌಸಲ್ಲಿ. ಪ್ರಿನ್ಸೆಸ್ ಕಟ್ ಆಗಿದ್ರೆ ತೊಂದರೆ ಇರಲಿಲ್ಲ, ಇದು ತ್ರೀ ಡಾಟ್ ಆಗಿರೋದ್ರಿಂದ ಸ್ವಲ್ಪ ಪ್ಯಾಚ್ ಬರುತ್ತೆ ನಮಗೆ. ನೋಡಿ ಇಲ್ಲಿಂದ ಈ ಥರ ಅಡ್ಜಸ್ಟ್ ಮಾಡಿ ಇಟ್ಕೊಂಡು ಅಡ್ಜಸ್ಟ್ ಮಾಡಿ ಈ ಥರ ಇಟ್ಕೋಬೇಕಾಗುತ್ತೆ. ನೋಡಿಕೊಂಡು ನೆಕ್ ಎಲ್ಲಿಗೆ ಬರುತ್ತೆ ಏನು ಎತ್ತ ಅಂತ. ಈಗ ನಾನೊಂದು ಸ್ವಲ್ಪ ಅಲ್ಲಿ ಕಟ್ ಮಾಡಿರೋದ್ರಿಂದ ಅವ್ರು ಅಡ್ಜಸ್ಟ್ ಮಾಡಿಕೊಂಡು ಸ್ಟಿಚ್ ಮಾಡಬೇಕು, ಓಕೆನಾ? ಹಾಗೆ ನೋಡಿ ಇಟ್ಕೊಂಡು ನಾವು ಕಟ್ ಮಾಡಬೇಕು. ಈ ಥರ ಅಡ್ಜಸ್ಟ್ ಮಾಡಿ ಈ ಥರ ಕಟ್ ಮಾಡಬೇಕು. ಆ್ಯಕ್ಚುಲಿ ಇನ್ನು ಇದಕ್ಕಿಂತ ಬಿಫೋರ್ ಮಾಡ್ಕೊಂಡಿರೋ ವೀಡಿಯೋಸ್ಗಳೆಲ್ಲ <laughs> ತುಂಬ ಇದೆ. ಆದರೆ ಕಟಿಂಗ್ ಮಾಡಬೇಕಾದ್ರೆ ಮಾಡ್ಕೊಂಡಿರೋ ವೀಡಿಯೋಸೇ ಇದೆ, ಅದನ್ನು ಎಡಿಟ್ ಮಾಡೋಕ್ಕೆ ಟೈಮ್ ಇಲ್ಲದೇ ಮಾಡಿಲ್ಲ. ನೋಡಿ ಈ ಥರ ಅಡ್ಜಸ್ಟ್ ಮಾಡ್ಕೋಬೇಕು. ಬಟ್ಟೆ ಎಲ್ಲಿದೆ, ಕೆಲವೊಂದು ಟೈಮು ಶಾರ್ಟೇಜ್ ಬರುತ್ತೆ ಆವಾಗ ಬಟ್ಟೆಗಳು, ಅವಾಗ ನಾವು ಸ್ವಲ್ಪ ತಲೆ ಉಪಯೋಗಿಸ್ಬೇಕು. ಬಟ್ಟೆನೇ ಸಾಕಾಗಲ್ಲ ಅಂತ ಅಂದ್ಕೊಂಡು ಕೂತ್ಕೋಬಾರ್ದು. ನೋಡಿ ಇವಾಗ ನಾನು ಆ್ಯಕ್ಚುಲಿ ಇಲ್ಲಿ ಎಲ್ಲಿ ಯಾವ ಕಡೆ ಇಟ್ಟರು ಎರಡು ಪೀಸಿಗೆ ಸಾಕಾಗ್ತಿಲ್ಲ. ಸೊ ಹಾಗಾಗಿ ಇದು ಓಪನ್ ಮಾಡ್ಕೋತೀನಿ. ಓಪನ್ ಮಾಡಿಕೊಂಡು ನೋಡಿ ಈ ಥರ ಈ ಕಡೆಗೊಂದು ಇಟ್ಕೊಂಡು ಈ ಕಡೆಗೊಂದು ಇಟ್ಕೋತೀನಿ. ಯಾಕಂದರೆ ನಾನಿವಾಗ ಲೈನಿಂಗು ಎರಡು ಪೀಸು ತಗೋತೀನಿ, ಮೇನ್ ಫ್ಯಾಬ್ರಿಕ್ ಒಂದೊಂದು ಪೀಸ್ ಇಟ್ಕೋತೀನಿ, ಆವಾಗ ಸರಿ ಹೋಗುತ್ತೆ. ಬಟ್ಟೆ ಇಲ್ಲದೆ ಇದ್ದಾಗ ನಾವು ಅಡ್ಜಸ್ಟ್ ಮಾಡಬೇಕಾಗತ್ತೆ. ನೋಡಿ ಈ ಥರ
ಮಾರ್ಕ್ ಮಾಡಿಕೊಂಡು ಯಾವಾಗ್ಲೂ ಎಕ್ಸಾಕ್ಟಾಗೆ ಕಟ್ ಮಾಡ್ಕೊಳಕ್ಕೆ ಹೋಗಬಾರ್ದು. ಸ್ವಲ್ಪ ಮೇನ್ ಫ್ಯಾಬ್ರಿಕ್ ಕಟ್ ಮಾಡಬೇಕಾದ್ರೆ ಸ್ವಲ್ಪ ಎಕ್ಸ್ಟ್ರಾ ಒಂದು ಕಾಲು ಇಂಚ್ ಎಕ್ಸ್ಟ್ರಾ ಬಿಟ್ಬಿಟ್ಟು ಕಟ್ ಮಾಡ್ಕೊಳ್ಳಿ. ಯಾಕಂದರೆ ಸ್ಟಿಚಿಂಗ್ ಮಾಡಬೇಕಾದ್ರೆ ನಿಮಗೆ ಈಸಿ ಆಗುತ್ತೆ. ಎಕ್ಸ್ಟ್ರಾ ಬಂದಿದ್ದನ್ನು ಆವಾಗ ಕಟ್ ಮಾಡ್ಬೋದು. ಇಲ್ಲ ಬಿಗಿನರ್ಸ್ ಇದ್ದವರು ಎರಡನ್ನೂ ಈಕ್ವಲಾಗಿ ಇಟ್ಕೊಂಡು ಸ್ಟಿಚ್ ಮಾಡೋಕೆ ಹೋದಾಗ ಸ್ವಲ್ಪ ಆಚೆ ಈಚೆ ಆದ್ರೂ ಅದು ಸರಿ ಹೋಗಲ್ಲ, ಅದಕ್ಕೋಸ್ಕರ. ಓಕೆನಾ? ಇದಿಷ್ಟು ಕಟಿಂಗು ಆಯಿತು ಈ ಬ್ಲೌಸ್ದು. ಕ್ರಾಸ್ ಬೆಲ್ಟಿಗೆ ಮತ್ತು ಲೈನಿಂಗಲ್ಲೇ ಸ್ವಲ್ಪ ಇನ್ನೊಂದೊಂದು ಪೀಸ್ನ ಎಕ್ಸ್ಟ್ರಾ ಕಟ್ ಮಾಡಿಬಿಟ್ಟು ಇಟ್ಕೋತೀನಿ. ಓಕೆನಾ? ಆ್ಯಕ್ಚುಲಿ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಇದು ಆ್ಯಕ್ಚುಲಿ ವಿಡಿಯೋ ಆಗಿದೆ, ಪ್ರಿನ್ಸೆಸ್ ಕಟ್ದು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಕಟಿಂಗ್ ಯಾವ ಥರ ಮಾಡಬೇಕು ಅಂತ ಹೇಳಿ ವಿಡಿಯೋ ಹಾಕ್ತೀನಿ. ಓಕೆನಾ? ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ಕಟಿಂಗ್ ವಿಡಿಯೋಸ್ ಬೇಕು ಅನ್ನೋರು ಕಮೆಂಟ್ ಮಾಡಿ ತಿಳಿಸಿ. ಓಕೆನಾ?